ಕುವೆಂಪು ಬರಿತಾನ, ಸ್ವರ್ಗ ಎಲ್ಲೈತಿ, ಸ್ವರ್ಗದ ಬಾಗಿಲು ಎಲ್ಲಿ ಹೋದಣ್ಣ, ಹುಡುಕಿದರೆಲ್ಲಿಯೂ ಸಿಗಲಿಲ್ಲ, ಕಾಶಿಗೆ ಹೋದೆನು ಅಲ್ಲಿಲ್ಲಣ್ಣ, ಮುಳುಗಿದೆ ಗಂಗೆಯೊಳಗಿಲ್ಲಣ್ಣ, ಗಣ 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 ಗಂಟೆಯ ಬಾರಿಸಿ ಮಣ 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 ಮಂತ್ರವನ್ನು ಓದಿದೆ ಅಂತವ. ಸ್ವರ್ಗ ಐತಿ ಅಂತ ನಾವೆಲ್ಲೋ ಪ್ರಯಾಗರಾಜಿಗೆ ಹೋಗ್ತೀವಿ, ಎಲ್ಲೋ ಹೋಗಿ ಮುಳುಗಿ ಬರ್ತೀವಿ, ಹೌದಲ್ಲ? ಅಲ್ಲಿ ಮುಳುಗಿ ಬಂದ ತಕ್ಷಣ ಅಲ್ಲೇ ಇದ್ದು ಒಬ್ರು ಚಪ್ಪಲ್ ಹಾಕೊಂಡ್ಬರ್ತೀವಿ, ಹೌದಲ್ಲ? ಇನ್ನೊಬ್ರಿಗೆ ಬೈಕೊಂತ ಬರ್ತೀವಿ, ಹೌದಲ್ಲ? ಒಳಗಡೆ ಹೊಲಸಿಟ್ಕೊಂಡು ನೀನು ಹೋಗಿ ಎಲ್ಲಿ ಮುಳುಗಿದ್ರೇನು? ಸ್ವರ್ಗ ಎಲ್ಲೈತಂದ್ರೆ ಸ್ವಚ್ಛವಾದ ಮನಸ್ಸಿನೊಳಗೆ ಎಲ್ಲ ಧಾರಾವಾಹಿಗಳನ್ನು ಬಿಟ್ಟು, ಎಲ್ಲ ಕಷ್ಟಗಳನ್ನು ಬಿಟ್ಟು, ಮನೆ ಕೆಲಸ ಬಿಟ್ಟು ಇಲ್ಲೇನು ನಿತ್ಯ ಪ್ರವಚನ ಕೇಳಕ್ಕೆ ಬರ್ತೀರಲ್ಲ, ಇದೇ ನಿಜವಾದ ಸ್ವರ್ಗ ಅನ್ನುವುದನ್ನು ನೀವೆಲ್ಲ ತಿಳ್ಕೊಳ್ಬೇಕು. ಹಾಗಾಗಿ ಅದನ್ನು ಚನ್ನಬಸವಣ್ಣ ಏನಂದ, ದೇವಲೋಕಕ್ಕೆ ಬಟ್ಟೆ ಕಾಣಿರು, ದೇವಲೋಕಕ್ಕೆ ಇದೇ ದಾರಿ, ಇದ್ರೊಳಗೆ ಯಾರು ನಿತ್ಯ ಕ್ರಮಿಸ್ತಾರ ಅವ್ರಿಗೆ ಭಗವಂತನ ಸಾಕ್ಷಾತ್ಕಾರ ಆಗುತ್ತ. ಹಾಗಾಗಿ ಆ ಭಗವಂತನ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತಂದ್ರೆ ನಿತ್ಯ ನಾವು ಇಲ್ಲಿ ಪ್ರವಚನಕ್ಕೆ ಬರಬೇಕು. ಭಾಳ ಚಲೋ ಇಟ್ಟಾರ ವಚನಾಧಾರಿತ ಶರಣರ ಚರಿತಾಂ. ಒಬ್ಬೊಬ್ಬ ಶರಣರನ್ನು ಹೇಳುವಾಗ ಒಂದೊಂದು ವಚನಗಳ ನೆನಪಾಗ್ತಾವೆ. ಎಂಥವರೆಲ್ಲ ಆಗಿ ಹೋದರು, ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣ, ಸಿದ್ದರಾಮೇಶ, ಸತ್ಯಕ್ಕ, ಅಕ್ಕಮಾದೇವಿ ಎಲ್ಲರೂ ಒಂದೊಂದು ವಿಚಾರಗಳನ್ನು ಕೊಟ್ಟರು. ಅಕ್ಕ ಬರಿತಾಳ ಒಂದು ಕಡೆ, ಸಮಾಧಾನವಾಗಿ ಇರಬೇಕು. ಲೋಕದೊಳಗೆ ಹುಟ್ಟಿದ ಬಳಿಕ ನಾವು ಹೆಂಗಿರ್ಬೇಕಂದ್ರೆ ಸಮಾಧಾನ ಇರಬೇಕು. ನೀವೆಲ್ಲ ಕೇಳಿರ್ಬೇಕಲ್ಲ ವಚನ, ಬೆಟ್ಟದ ಮೇಲೊಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ದಡದೊಳಗ ಮನೆ ಮಾಡಿ ನೆರೆ ತೊರೆಗಳಿಗೆ ಅಂಜಿದೊಡಂತಯ್ಯ, ಸಂತೆಯೊಳಗೆ ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರ್ಬೇಕಂದು. ಹೌದಲ್ಲ? ಈಗ ನಾವು ಧಾರವಾಡ ಸಿಟಿಯೊಳಗೆ ಮನೆ ಮಾಡಿವಿ, ಮಠ ಮಾಡಿವಿ ಅಂದಮೇಲೆ ದಿವಸ ಓಡಾಡೋದ ಗಾಡಿಗಳು, ಹಾರ್ನ್ ಹಾಕೋದ, ಇದನ್ನು ಸಹಿಸ್ಕೊಳ್ಬೇಕು ಜೀವನದೊಳಗೆ. ನಾವು ಬೆಟ್ಟದಾಗ ಮನೆ ಮಾಡಿವಿ ಅಂದ್ರೆ ಕಾಡು ಪ್ರಾಣಿಗಳು ಇರೋದ, ಅದನ್ನೂ ಸಹಿಸ್ಕೊಳ್ಬೇಕು. ಹಂಗೆ ನಮ್ಮ ಜೀವನದೊಳಗೆ ನಿತ್ಯ ನಮ್ಮನ್ನು ನಾಲ್ಕು ಜನ ಹೊಗಳ್ತಾರ, ನಾಲ್ಕು ಜನ ನಮ್ಮನ್ನು ಬೈತಾರ. ಇದೆಲ್ಲವನ್ನ ನೋಡಿ ನೀನು ಸಹಿಸ್ಕೊಂಡಿರ್ಬೇಕು. ಸಮಾಧಾನವಾಗಿದ್ದಾಗ ಮಾತ್ರ ಜೀವನ ಸಾರ್ಥಕ ಆಗತ್ತನ್ನುವ ಸಂದೇಶವನ್ನು ಕಲ್ಯಾಣದ ಅಕ್ಕಮಾದೇವಿ ಕೊಡ್ತಾಳೆ. ಅಲ್ಲಮ ಪ್ರಭುದೇವರು ಬರೀತಾರ, ಸಂಸಾರ ಅಂದ್ರೆ ಏನಿದು ಜೀವನ ಅಂದ್ರೆ, ನಾವೆಲ್ಲ ಇವತ್ತು ಬರೇ ಅದರೊಳಗನ ಮುಳುಗಿಬಿಟ್ಟಿವಿ. ಗಂಡ, ಹೆಂಡತಿ, ಮಕ್ಕಳು, ಆಸ್ತಿ, ಅಂತಸ್ತು, ದನ, ಕರು, ರೊಕ್ಕ, ರೂಪಾಯಿ, ಇದ್ರೊಳಗೆ ಮುಳುಗಿಬಿಟ್ಟಿವಲ್ಲ. ಸಂಸಾರವೆಂಬ ಹೆಣ ಬಿದ್ದಿದೆ. ಅಲ್ಲಮ ಪ್ರಭುದೇವರು ಬರೀತಾರೆ, ಸಂಸಾರವೆಂಬ ಹೆಣ ಬಿದ್ದಿದೆ, ತಿನಬಂದ ನಾಯಿಗಳ ಜಗಳವನ್ನು ನೋಡಿದೆ, ತಿನಬಂದ ನಾಯಿಗಳ ಜಗಳವನ್ನು ನೋಡಿ ಹೆಣನೆದ್ದು ನಗುತ್ತಿದೆ ಗುಹೇಶ್ವರ ಲಿಂಗವು ಅಂತ ಬರೀತಾರೆ. ಹೌದಲ್ಲ? ಸಂಸಾರವೆಂಬ ಹೆಣ ಯಾವುದು ಸಂಸಾರ ಅಂದ್ರೆ ಇದೇ, ನಾನು, ನನ್ನದು, ನನ್ನಿಂದ ಹೊಲ, ಮನೆ, ಆಸ್ತಿ, ಅಂತಸ್ತು, ಇದೇ ಸಂಸಾರದ ಹೆಣ.
ಇದನ್ನ ತಿನ್ನಾಕ ಯಾರು ಹೊಂಟಾರ? ಈ ತನು ಅನ್ನುವ ನಾಯಿ ಇದೇ ಹೋಗಿ ಬಡದಾಡಿ ತಿನ್ನಾಕತಿ. ಇದನ್ನ ನೋಡಿ ನಗಾಕತೈತಿ ಆ ಹೆಣ, ಎಷ್ಟು ಮೂರ್ಖರದಾರಲ್ಲ ಅಂತಂದು. ಹಾಗಾಗಿ ಸಂಸಾರ ಅಂದ್ರೆ ಏನು? ಸರಿಯುವುದು. ಸಂಸಾರ ಅಂದ್ರೆ ಸರಿಯುವುದು. ಇವತ್ತು ಧಾರವಾಡದೊಳಗೆ ಹುಟ್ಟಿ ಬೆಳೆಯಾಕತ್ತೀವಿ, ಮುಂದೆಲ್ಲೋ ಜಾಬ್ ಸಿಗುತ್ತಾ, ಅಲ್ಲಿ ಹೋಗಿ ಒಂದು ಬೇರೆ ಮನೆಯಾಗಿರ್ತೀವಿ. ಈ ಮನೆ ಬಿಟ್ಟಿವಿ, ಆ ಮನೆಯೊಳಗೆ ಸಟ್ಲಾಕ್ಕೀವಿ. ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಸರದ್ವಿ ನೋಡು, ಅಲ್ಲಿ ಹೋಗಿ ಸಟ್ಲಾದ್ವಿ, ಇಲ್ಲಿಂದ ಅಲ್ಲಿಗೆ ಸರದ್ವಿ, ಅಲ್ಲಿಂದ ಪ್ರಮೋಷನ್ ಅಂತ ಸಿಕ್ತು, ಮತ್ತೆ ಅಲ್ಲಿಂದ ಬೇರೆ ಕಡೆ ಅಲ್ಲಿ ಸರದ್ವಿ ನೋಡು. ಸಂಸಾರ ಅಂದ್ರೆ ಸರಿಯುವುದೇ ಇದು. ಇಲ್ಲಿದ್ರಿ, ಇಲ್ಲಿಂದ ಜಾಬ್ ಹುಡ್ಕೊಂಡು ಬೇರೆ ಕಡೆ ಹೋದ್ರಿ, ಅಲ್ಲಿಂದ ಪ್ರಮೋಷನ್ ಆತು, ಅಲ್ಲಿ ಹೋದ್ರಿ, ಅಲ್ಲಿ ಹೆಂಡತಿ ಮಕ್ಕಳಿಗಾಗಿ ಮತ್ತೆ ಬೇರೆ ಮನೆ ಮಾಡ್ಕೊಂಡು ಅಲ್ಲಿಂದ ಸರದ್ರಿ, ಕೊನೆಗೆ ರಿಟೈರ್ಮೆಂಟ್ ಆಯಿತು, ಮತ್ತೆ ಎಲ್ಲಿಗೆ ಬಂದ್ರಿ? ಧಾರವಾಡಕ್ಕೆ ಬಂದ್ರಿ ನೋಡು. ಇಲ್ಲಿಂದ ಸರ್ಕೊಂತ ಹೋಗಿದ್ರಿ, ಮತ್ತೆ ಎಲ್ಲಿಗೆ ಬಂದ್ರಿ? ಇಲ್ಲಿಗೆ ಬಂದ್ರಿ. ಇಲ್ಲಿ ಬರೋದ್ರೊಳಗಾಗಿನ ಅದೇನು ಮನಿ ಇತ್ತಲ್ಲ, ಅದೆಲ್ಲ ಜಂತ ಬಿದ್ದಿತ್ತು, ಸೋರಾಕತ್ತಿತ್ತು, ಸೀದ್ ಹೊಂಟಿತ್ತು, ಅದು ಜೋತು ಬಿದ್ದು ಹೋಗಾಕತ್ತಿತ್ತು. ಈ ಮನುಷ್ಯನ ಬದುಕು ಕೂಡ ಆಯುಷ್ಯ ಕೂಡ ಹೋಗಿಬಿಟ್ಟಿತ್ತು. ಅವಾಗ ಅಲ್ಲಿಂದ ಸರ್ಕೊಂಟು ಇಲ್ಲಿಗೆ ಬಂದ ಮ್ಯಾಗ ನಾಲ್ಕು ಜನ ತಯಾರಿರ್ತಾರೆ ನಮ್ಮನ್ನ ಸರ್ಸಾಕ. ಎಲ್ಲಿಗೆ ಎಲ್ಲಿಗೆ ಸರ್ಸಾಕ ತಯಾರಿರ್ತಾರ ಗೊತ್ತಾತಲ್ಲ? ನಮ್ಮ ನಿಜವಾದ ಮನೆ ಯಾವುದು? ಎಷ್ಟು ನಮ್ಮ ನಿಜವಾದ ಜಾಗ? ಸಿಕ್ಸ್ ಇಂಟು ತ್ರೀ, ಹೌದಲ್ಲ? ನಾವು ಹೇಳಾಕತ್ತೀವಿ ಬ ಧಾರವಾಡದೊಳಗೆ ದೊಡ್ಡ ಮನೆ ಕಟ್ಸೀನಿ, ಇದ್ಯಾವುದು ನಮ್ಮ ಮನೆ ಅಲ್ಲ. ನಿಜವಾದ ಮನೆ ನಮ್ಮದು ಬರೀ ಆರು ಮೂರು. ಇದು ಯಾರ್ದು ಮನೆ? ಅಪ್ಪಗಳ ಮನೆ ಇದು, ದೇವರ ಮನೆ ಇದು. ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳ, ನಾವೆಲ್ಲ we are all just guest. ನಾವೆಲ್ಲ ಈ ಭೂಮಿಗೇನು ಅತಿಥಿ. ಹಿಂಗೆ ಬಂದು ಹಿಂಗೆ ಹೋಗೋರಷ್ಟ. ಹಿಂಗೆ ಸರ್ಕೋಂತ ಸರ್ಕೋಂತ ಇಲ್ಲಿಗೆ ಬರ್ತೀವಿ. ಕೊನೆಗೆ ನಾಲ್ಕು ಜನ ಹೋಗಿ ಸರಿಸಿ ಕುಣಿಯೊಳಗಿಡ್ತಾರ. ಅಲ್ಲಿಯೂ ಕೂಡ ನಮಗಿರೋಕೆ ಆಗುವಲ್ದು ನೋಡು. ಯಾಕ? ಜಾಗನ ಸಿಗವಲ್ದು ಮತ್ತೊಬ್ರು ಹುಳಾಕ. ನಾಲ್ಕೈದು ತಿಂಗಳಾಗಿತ್ತು, ಅದನ್ನು ತೆಗೆದು ಬೇರೆ ಕಡೆ ಹಾಕಿ ಮತ್ತೆ ಅಲ್ಲೊಬ್ಬ ಇನ್ನೊಬ್ಬ ತಂದಿಡ್ತಾರೆ. ಅಂದ್ರೆ ಸರಿಯೋದನ ಸಂಸಾರ. ಹಿಂಗೆ ಸರ್ಕೋಂತ ಹೊಂಟಿವಿ ನೋಡು. ಹುಟ್ಟಿನಿಂದ ಚಟ್ಟಕ್ಕೆ ಏರೋ ತನಕ ಸರ್ಕೋಂತ ಹೋಗೋದನ ಸಂಸಾರ. ಅದ್ರೊಳಗೆ ಒಂದಿಷ್ಟು ಏನಾದರೂ ಇದ್ರ, ಅದ್ರೊಳಗೆ ಒಂದಿಷ್ಟು ಏನಾದರೂ ಇಂಥ ಪುರಾಣ ಪ್ರವಚನಕ್ಕೆ ಬಂದ್ರೆ ಬದುಕು ಸಾರ್ಥಕ ಆಗುತ್ತ. ಬುದ್ಧ ಸಂಸಾರವನ್ನು ಒದ್ದು ಗೆದ್ದ. ಕೇಳಿರೇ ಇಲ್ಲ? ಬುದ್ಧ ಏನು ಮಾಡಿದ? ರಾತ್ರಿ ಎದ್ದು ಬಂದ. ಬುದ್ಧ ಸಂಸಾರವನ್ನು ಒದ್ದು ಗೆದ್ದ. ಶರಣರು ಸಂಸಾರದೊಳಗೆ ಇದ್ದು ಗೆದ್ರು. ಅದಕ್ಕೆ ಅಂಥವರ ಜೀವನ ಚರಿತ್ರೆಯನ್ನು ನಿತ್ಯ ಹೇಳಿ ನಾವು ಕೂಡ ಸಂಸಾರವನ್ನು, ಈ ಬದುಕನ್ನು ಗೆಲ್ಲೋದಕ್ಕಾಗಿನ ಅಪ್ಪಗಳು ಈ ಪುರಾಣ ಪ್ರವಚನಗಳನ್ನು ಇಟ್ಟಾರ. ಸತ್ಯಕ್ಕನ ವಚನ ಕೇಳಿದ್ರಲ್ಲ, ಕಸ ಹೊಡೆಯುವಂಥವಳು ಸತ್ಯಕ್ಕ ಅಕ್ಕಿ ಕೊಟ್ಲು. ಯಾವುದು ಪೂಜೆ, ಯಾವುದು ನೇಮ? ಅರ್ಚನೆ ಪೂಜೆನೇ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಪರಧನ ಪರಸತಿ ಪರದೈವಂಗಳಿಗೆ ಅರಗದಿಪ್ಪುದೇ ನೇಮ ಅಂದ್ರು. ಇನ್ನೊಬ್ಬರ ರೊಕ್ಕಕ್ಕೆ ಆಸೆ ಮಾಡ್ಲಾರ್ದಂಗ, ಇನ್ನೊಬ್ಬ ವ್ಯಕ್ತಿಗೆ ಆಸೆ ಮಾಡ್ಲಾರ್ದಂಗ.
ಇನ್ನೊಂದು ದೈವಕ್ಕೆ ಎರಗಲಾರ್ದಂಗ ನೀನು ನಂಬಿದ ದೇವರನ್ನ ನಿತ್ಯ ಪೂಜೆ ಮಾಡ್ಕೊಂತಿರೋದ ನೇಮ ಅಂತ ಹೇಳಿದ್ರು. ನಾವಿವತ್ತೇನು ಮಾಡಕತ್ತೀವಿ? ದಾರ್ಯಾಗ ಹೊಕ್ಕಿರ್ತೀವಿ, ಎಲ್ಲರ ಒಂದಿಷ್ಟು ನೋಟ ರೊಕ್ಕ ಬಿದ್ದಿತ್ತಂದ್ರೆ ಪಟ್ಟನ ಅದ್ರ ಮ್ಯಾಗ ಕಾಲಿಟ್ಬಿಡು. ಎಲ್ಲರೂ ಹೋಗೋ ತನಕ ಅಲ್ಲೇ ಕಾಲು ಕೆರ್ಕೊಂಡಂಗೆ ಮಾಡೋದು, ಮೈ ಕೆರ್ಕೊಂಡಂಗೆ ಮಾಡೋದು. ಎಲ್ಲರೂ ಹೋದ ಮ್ಯಾಗ ಸಾವಕಾಶ ತೊಗೊಂಡು ಜೇಬಿಗೆ ಹಾಕ್ಕೊಂಡು ನಾವು ಬರಾಕತ್ತೀವಿ. ಅದನ್ನು ಹೇಳಿದರು, ಲಂಚ ವಂಚನಕ್ಕೆ ಕೈಯಾನದ ಭಾಷೆ. ಮತ್ತು ಮುಂದುವರೆದ ಸತ್ಯಕ್ಕನ ಬರೀತಾಳ. ಯಾರು ಬರ್ದಿದ್ದಿದ್ದು ವಚನ? ಫಿಲಾಸಫಿ ಓದ್ದವ್ರಲ್ಲ, ಯಾವ್ದಾರ ಯೂನಿವರ್ಸಿಟಿ ಒಳಗೆ ಹೋಗಿ ಡಾಕ್ಟ್ರೇಟ್ ಪಡ್ಕೊಂಬಂದಕ್ಕೆಲ್ಲ ಕಸ ಹೊಡ್ಯಾಕೆ ಅಂಗಳದೊಳಗೆ. ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ಕೈಮುಟ್ಟಿ ಎತ್ತಿದೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣಿ, ಅದೇನು ಕಾರಣವೆಂದರೆ ನೀವಿಕ್ಕಿದ ಭಿಕ್ಷದಲ್ಲಿ ಇಪ್ಪೆನಾಗಿ ಅಂತ ಬರಿತಾನೆ. ಹಿಂಗೆ ಹೋಗುವಾಗ ಎಲ್ಲರ ಹೊನ್ನು ವಸ್ತ್ರ ಬಿದ್ದಿತ್ತಂದ್ರೆ ನಾನು ಅದನ್ನು ಮುಟ್ಟಂಗಿಲ್ಲ, ಮುಟ್ಟಿದ್ದ ಕರೆ ಆದ್ರೆ ನಿನ್ನ ಮೇಲೆ ಆಣೆ ಅಂತಂದು ಭಗವಂತನ ಮೇಲೆ ಆಣೆ ಹಾಕಿರ್ತಕ್ಕಂಥವಳು ಸತ್ಯಕ್ಕ. ಇಂಥ ಶರಣರ ವಚನಗಳನ್ನು ನಿತ್ಯ ಹೇಳಿಸುವುದು. ಅಂಥವರ ಬದುಕಿನೊಳಗೆ ನಾವು ಕೂಡ ಹಂಗೆ ಬದುಕಬೇಕು. ಇವತ್ತೆಲ್ಲ ಜಾತಿ ಮತ ಧರ್ಮ ಏನಂತ ಹೊಡೆದಾಡಕತ್ತೀವಿ ನಾವು, ಹೌದಲ್ಲ? ಇದನ್ನು ಬಿಡಿಸಿದ ಬಸವಣ್ಣ ಏನು ಒಂದು ವಚನ ಕೊಟ್ಟ, ನಿನ್ನನ್ನು ನೀನು ತಿಳ್ಕೊರಪ್ಪ, ಬರೀ ಅವನ ಜಾತಿ ಇವನ ಜಾತಿ ಇದನ್ನು ನೋಡಬೇಡ. ನಮ್ಮ ಮಠಕ್ಕೆ ಯಾರು ಬಂದರು ಅವ ಯಾವ ಜಾತಿ ಅವ, ನಮ್ಮ ಮನೆಗೆ ಇವತ್ತು ಯಾರು ಬಂದರು ಅವಳು ಯಾವ ಜಾತಿ, ಇದನ್ನು ಬಿಡು, ನಿನ್ನನ್ನು ನೀನು ತಿಳ್ಕೊ. ಯಾಕಂದ್ರೆ ನೆಲವಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವಂದೇ ಶೌಚ ಆಚಮನಕ್ಕೆ, ಕುಲವಂದೇ ತನ್ನ ತಾನರಿದವಂಗೆ, ಫಲವಂದೇ ಷಡುದರ್ಶನ ಮುಕ್ತಿಗೆ ಅಂತ ಬರಿತಾನೆ ಬಸವಣ್ಣ. ಹೌದಲ್ಲ? ಯಾವುದು ಕುಲ ನಿನ್ನನ್ನೇ ನೀನು ಅರ್ಥಕೊಂಡ್ಬಿಟ್ರೆ ಇದೇ ದೊಡ್ಡ ಕುಲ. ಅದನ್ನು ಬಿಟ್ಟಿವಿ ಅವ್ರ ಜಾತಿ ಇವ್ರ ಜಾತಿ ಹೀಗೆಲ್ಲ ಹೋಗುವುದು ಜೀವನ ಅಲ್ಲ. ಹಾಗಾಗಿ ನಮ್ಮ ಜೀವನ ಸಾರ್ಥಕ ಆಗಬೇಕಾಗಿತ್ತಂದ್ರೆ ಇವತ್ತು ನಾನು ಬರೀ ವಚನಗಳನ್ನೇ ಹೇಳಾಕತ್ತೀನಿ. ಯಾಕಂದ್ರೆ ವಚನಾಧಾರಿತ ಇದು. ಎಂತೆಂತಹ ವಚನಗಳನ್ನು ನಮಗೆ ಶರಣರು ಕೊಟ್ಟು ಹೋದರು, ಅವುಗಳನ್ನು ನಿತ್ಯ ಸ್ಮರಣೆ ಮಾಡಬೇಕು. ಜೇಡರ ದಾಸಿಮಯ್ಯ ಏನು ಕಲಿಸಿ ಹೋದ? ಸತಿಪತಿಗಳು ಒಂದಾಗಿ ಹೆಂಗಿರಬೇಕು ಅನ್ನೋದನ್ನು ಜೇಡರ ದಾಸಿಮಯ್ಯ ಕಲಿಸಿ ಹೋದ. ಮುಂದುವರೆದು ಮೋಳಿಗೆಯ ಮಾರಯ್ಯ ಆಗಿ ಹೋಗ್ತಾನ. ಆಯ್ದಕ್ಕಿ ಲಕ್ಕಮ್ಮ ಏನು ಕಲಿಸಿ ಹೋದ್ಲು? ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ. ಕೇಳ್ತಾಳ ಯಾರಕಿ ಹೆಣ್ಮಗಳು ಆಯ್ದಕ್ಕಿ ಲಕ್ಕಮ್ಮ. ಒಂದು ದಿನ ಆಯ್ದಕ್ಕಿ ಮಾರಯ್ಯ ಗಂಡ ಒಂದಿಷ್ಟು ಅಕ್ಕಿಗಳನ್ನು ಜಾಸ್ತಿ ಆರಿಸ್ಕೊಂಡು ಬಂದಾಗ ಬೈತಾಳ, ಹೊರಗ ನಿಂದಿಸ್ತಾಳ. ಈ ಸಕ್ಕಿ ಆಸೆ ನಮಗೇಕೆ, ಮಾರಯ್ಯ ಪ್ರಿಯ ಅಮರೇಶ್ ಅವ್ರಿಗೆ ಮತ್ತೆ ಮುಟ್ಟಿಸಿ ಬಾ ಅಂತ ಹೇಳಿದ್. ಅದ ಇವತ್ತು ನಾವು ಮನೆಗೆ ಬರುವಂಥ ಗಂಡ ಕೈ ತುಂಬ ಚೀಲ ತುಂಬ ತುಂಬಿಕೊಂಡು ಬಂದಾಗ ಇವತ್ತಿನ ಹೆಣ್ಮಕ್ಳು ಖುಷಿ ಪಡಾಕತ್ತಾರ. ಆದ್ರೆ ಸತ್ಯಕ್ಕ ಯಾರು ಆಯ್ದಕ್ಕಿ ಲಕ್ಕಮ್ಮ ಬ್ಯಾಡ ಅಂದ್ಲು, ಇಷ್ಟು ಆಸೆ ನಮ್ಗೆ ಯಾಕ? ಹಿಂಗೆ ಶರಣರು ಒಂದೊಂದು ವಿಚಾರಗಳನ್ನು ಹೇಳಿ ಒಂದೊಂದು ವಚನಗಳನ್ನು ಕೊಟ್ಟು ಒಂದೊಂದು ವಿಚಾರಗಳನ್ನು ಕೊಟ್ಟು ನಮಗೆ ಹೋದರು. ನೀವೆಲ್ಲ ಮೋಳಿಗೆ ಮಾರಯ್ಯನ ಹೆಸರು ಕೇಳಿರ್ಬೇಕು. ಅವರು ಒಂದು ವಚನ ಬರೀತಾರೆ. ಯಾರು ಮೋಳಿಗೆ ಮಾರಯ್ಯ ಅಂದ್ರೆ ಕಾಶ್ಮೀರದ ಸವಾಲಾಕ್ಷ ಪ್ರದೇಶದ ಮಾಂಡವ್ಯಪುರದ ಮಹಾದೇವ ಭೂಪಾಲ ರಾಜ ಅವನು. ಅವನು ಕೂಡ ಬಸವಣ್ಣನ ತತ್ವಕ್ಕೆ ಮಾರು ಹೋಗಿ ಅಲ್ಲಿಂದ ತನ್ನ ಪತ್ನಿಯನ್ನು ನಡ್ಕೊಂತ ಕರ್ಕೊಂಡು ಬರ್ತಾನೆ. ಕಲ್ಲು ಮುಳ್ಳಿನ ದಾರಿಯೊಳಗೆ ನಡ್ಕೊಂತ ಬಂದು ಕಲ್ಯಾಣದೊಳಗೆ ಕಟ್ಟಿಗೆ ಕಾಯಕ ಮಾಡ್ತಾನ. ನಿತ್ಯ ಕಟ್ಟಿಗೆಯನ್ನು ತರುವುದು, ಮಾರುವುದು, ಬಂದ ರೊಕ್ಕದೊಳಗೆ ದಾಸೋಹ ಧರ್ಮಗಳನ್ನು ಮಾಡೋದು. ಅಂಥವನು ಒಂದು ವಚನವನ್ನು ಕೊಟ್ಟು ಹೋದ ನಮಗೆ ಕೊನೆಗೆ ಯಾವುದು? ಆನೆ ಕುದುರೆ ಬಂಡಿ ಭಂಡಾರವಿರ್ದಡೇನು, ತಾನುಂಬುದು ಪಡಿಯಕ್ಕಿ ಅನ್ನ, ಒಂದಾವಿನ ಹಾಲು, ಕುಡಿಯುವುದು ವರತೆ ನೀರು, ಮಲಗುವುದು ಅರ್ಧ ಮಂಚ, ಈ ಹುರುಳಿಲ್ಲದ ಶಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಘ, ಪ್ರಾಣ ವಾಯುವಿನ ಸಂಘ, ಕೈ ಹಿಡಿದ ಮಡದಿ ಪರರ ಸಂಘ, ಒಡವೆ ತಾನೇ ನಪ್ಪುದು ಸಾವಿಂಗ ಸಂಗಡವರಾರು ಇಲ್ಲ ಕಾಣ, ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಬರೀತು. ಯಾರು ನಮ್ಮ ಜೊತೆ ಬರೋರು? ಯಾರೂ ಬರಂಗಿಲ್ಲ. ಬರುವಾಗನೂ ಒಬ್ಬನ ಬಂದು, ಹೋಗುವಾಗನೂ ಒಬ್ಬನ ಹೋಗ್ತಿ. ಯಾವುದನ್ನು ನೆಚ್ಕೊಂಡು ಕುಂದ್ರಬೇಡ. ಏನು ಬಸವಣ್ಣ ಏನು ಹೇಳೋದ? ನಾವೆಲ್ಲ ಇವತ್ತೇನು ಮಾಡಾಕತ್ತೀವಿ ಅಂದ್ರೆ ಇವತ್ತು ಇರ್ತೀನಿ ನಾಳೆ ಇರ್ತೀನಿ ಅಂತಂದು ಕೂಡಿಸಿ ಕೂಡಿಸಿ ಇಡಾಕತ್ತೀವಿ, ಹೌದಲ್ಲ? ಯಾರಿಗೂ ಗೊತ್ತು ಯಾವ ಮನುಷ್ಯನ ಜೀವನ ಯಾವಾಗ ಅಂತ್ಯ ಆಗುತ್ತೆ ಅನ್ನೋದ ಗೊತ್ತಿಲ್ಲ. ನೀವ ಅಂತಿರ್ತೀರಿ ರಾತ್ರಿ ಉಂಡಾನ್ರಿ, ವಾಕಿಂಗ್ ಮಾಡ್ಯಾನ್ರಿ ನಮ್ಮ ಜೊತೆ, ಹಿಂಗೆ ವಾಕಿಂಗ್ ಹೋಗಿ ಬಂದು ಮಲ್ಕೊಂಡಾನ, ಮುಂಜಾನೆ ಕಣ್ಣ ತೆಗೆದಿಲ್ಲ ನೋಡ್ರಿ ಅಜ್ಜಾರ ಅಂತೀರಿ, ಹೌದಲ್ಲ? ಇಷ್ಟು ಅನಿತ್ಯವಾಗಿ ನಾವೆಲ್ಲ ಬದುಕಾಕತ್ತೀವಿ. ಇಂಥದ್ರೊಳಗೆ ನಾನು, ನನ್ನದು ಅಹಂಕಾರ, ಮಮಕಾರ, ಆಸೆ, ರೊಕ್ಕ ಅಂತ ನಾವೆಲ್ಲ ಬದುಕಾಕತ್ತೀವಿ. ಅದನ್ನ ಶರಣರು ಹೇಳಿದರು, ಯಾರೂ ನಿಮ್ಮ ಜೊತೆ ಬರಂಗಿಲ್ಲ. ಏನು ಕೈ ಹಿಡಿದ ಮಡದಿ ಪರರ ಸಂಘ, ಆಕೆಯಾರ ನಿಮ್ಮ ಜೊತೆ ಬರ್ತಾಳನು? ಏನು ಸಪ್ತಪದಿ ತುಳಿದು ಕೊನೆಯ ತನಕ ನಿನ್ನ ಜೊತೆ ಇರ್ತೀನಿ ಅಂತಿರ್ತಾರೆ ನೋಡು, ಅವರ ನಿಮ್ಮ ಜೊತೆ ಬರ್ತಾರನು? ಆ ಮಡದಿ ಎಷ್ಟು ಬೆರಿಕದಾಳ ಅಂತಂದ್ರೆ, ನೀವು ಸಪ್ತಪದಿ ತುಳಿಸುವಾಗ ಅವರು ನಿಮ್ದು ಕಿರಬಳ್ಳಿ ಹಿಡ್ಕೊಂಡಿರ್ತಾರೆ ನೋಡು. ಈ ಐದು ಬಳ್ಳಿ ಯಾವ್ದು ಹಿಡ್ಕೊಂಡಿರ್ತೀರಿ ನೀವು ಗಣಮಕ್ಳದು? ಕಿರಬಳ್ಳಿ ಇದು ಲಾಸ್ಟ್ ಐತಿ, ಇದು ಅದ್ರಾಗ ಸಣ್ಣದೈತಿ, ಇದನ್ನ ಹಿಡ್ಕೊಂಡಿರ್ತೀರಿ ನೀವು. ಗಣಮಕ್ಳು ವಿಚಾರ ಮಾಡ್ಬೇಕು ಇದನ್ನ. ಕೊನೆಗೆ ಹಿಡ್ಕೊಂಡಿರ್ತಾಳಕಿ, ಯಾವಾಗಿದು ಪುಸತೈತೆ ಇದು ಗಂಡ ಅಂತಂದು, ಹೌದಲ್ಲ? ಜಾರದ ನೋಡ್ತಿರ್ತಾರೆ, ಬಿಟ್ರೆ ಕೈಯ ಬಿಟ್ಟು ಬಿಡ್ತಾರೆ, ಹೌದಲ್ಲ? ಯಾರೂ ನಿಮ್ಮ ಜೊತೆ ಬರಂಗಿಲ್ಲ. ಎಲ್ಲಿ ತನಕ ಬರ್ತಾರ ಭಾಳ ಅಂದ್ರ ಕುಣಿ ತನಕ ಬರ್ತಾರ. ಸತ್ತಾಗ ಬರುವುದಿಲ್ಲ ತಮ್ಮ ನಿನ್ನ ಪಾಲಿಗೆ, ನೆನೆಸಿ ಮಾಡುತ್ತಾರ ಮನೆಯಾಗ ಸುರಳಿ ಹೋಳಿಗೆ ಅಂತ ಬರೀತಾರೆ. ಯಾರೂ ಬರಂಗಿಲ್ಲ. ಮನೆಯ ಕಟ್ಟಿಸಿದಿ ಮಾಳಿಗೆಯ ಮೇಲೆ ಮಾಳಿಗೆ, ನಿನಗೆ ಹೋಗೋದು ಬಂತಲ್ಲೋ ನಾಳಿಗೆ, ನಿನ್ನ ವಯ್ಯಾಕ ಮಾಡ್ತಾರ ಹರಕ ಕೌದಿಯ ಜೋಳಿಗೆ, ಇಟ್ಟು ಬಂದು ಉಂತಾರಲ್ಲೋ ಹೋಳಿಗೆ ಅಂತ ಬರಿತಾನ ಕಡಕೋಳ ಮಡಿವಾಳಪ್ಪ. ಯಾರೂ ಬರಂಗಿಲ್ಲ, ಒಬ್ಬರ ಬಂದೇವಿ ಒಬ್ಬರ ಹೋಗೋದೈತಿ. ಹಾಗಾಗಿ ಬಂದು ಹೋಗೋದ್ರೊಳಗಾಗಿನ ಯಾಕೆ ಇವುಗಳನ್ನು ಎಲ್ಲ ಸಂಪಾದನೆ ಮಾಡುವುದು, ಬರೇ ಇದ್ರ ಬಗ್ಗೆನೇ ಯಾಕೆ ಚಿಂತೆ ಮಾಡ್ತಿ ಅಂತಂದು ರಾಜ ಆದಂಥವನು ಮೋಳಿಗೆಯ ಮಾರಯ್ಯಾಗಿ ವಚನವನ್ನು ಕೊಟ್ಟು ಹೋದ. ನಾವೆಲ್ಲ ಕೂಡಿಸಿಡುದು ಬಿಡ್ರಿ, ದಾನ ಧರ್ಮ ದಾಸೋಹವನ್ನು ಮಾಡ್ರಿ. ಶರಣರು ಏನು ಕಲಿಸಿ ಹೋದ್ರು? ಕಾಯಕ ಮಾಡ್ರಿ, ಬಂದಿದ್ದನ್ನು ನಿನಗೆ ಎಷ್ಟು ಬೇಕಷ್ಟು ಉಪಯೋಗ ಮಾಡ್ಕೊ, ಮಿಕ್ಕಿದ್ದನ್ನು ದಾಸೋಹಕ್ಕೆ ವಿನಿಯೋಗ ಮಾಡು ಅಂದರು. ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವಾ ಮಡುಗುವಿರಿ, ಆಯುಷ್ಯ ತೀರಿ ಪ್ರಳಯ ಬಂದಡೆ ಆ ಅರ್ಥವ ನುಂಬುವರಿಲ್ಲ. ಹೆರರಿಗಿಕ್ಕಿ ಹೆಗ್ಗುರಿಯಾಗಿ ಕೆಡಬೇಡ ಮನುಜ, ಕೂಡಲ ಸಂಗಮ ದೇವರಿಗೆ ಒಡನೆ ಸವಿಸುವುದು ಅಂತ ಬರಿತಾರ ಬಸವಣ್ಣ. ಆಯುಷ್ಯ ಐತಿ ಅಂತ ನಾವೆಲ್ಲ ಕೂಡಿಸಿಡಾಕತ್ತೀವಲ್ಲ, ಯಾವಾಗ ತೀರಿ ಹೋಗುತ್ತಾ ಗೊತ್ತಿಲ್ಲ. ಅದಕ್ಕೆ ಇನ್ನೊಬ್ಬರಿಗೆ ಇಟ್ಟು ಹೆಗ್ಗುರಿಯಾಗಿ ಹೋಗಬೇಡ, ನೀನು ಇದ್ದಾಗನ ಒಂದಿಷ್ಟು ದಾನ ಧರ್ಮಗಳನ್ನು ಮಾಡು, ಇನ್ನೊಬ್ಬರಿಗೆ ಹಂಚು.
ಇನ್ನೊಬ್ಬರಿಗೆ ಉಣಸು, ಬದುಕು ಸಾರ್ಥಕ ಮಾಡಿಕೊಳ್ಳು. ನಿನಗೆ ಎಷ್ಟು ಬೇಕಲ್ಲ ಅಷ್ಟು ಸಂಪಾದನೆ ಮಾಡು, ನಿನಗೆ ಎಷ್ಟು ಜೀವನಕ್ಕೆ ಬೇಕಲ್ಲ ಅಷ್ಟಿಟ್ಟುಕೋ, ಮಿಕ್ಕಿದ್ದನ್ನು ದಾನ ಧರ್ಮ ದಾಸೋಹಗಳನ್ನು ಮಾಡು. ಹೊನ್ನಿನೊಳಗೊಂದೊರೆಯ ಸೀರೆಯೊಳಗೊಂದೆಳೆಯ ಇಂದಿಂಗೆ ನಾಳಿಂಗೆ ಕೂಡಿಟ್ಟೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಅಂತ ಬರಿತಾನ ಬಸವಣ್ಣ. ಹೊನ್ನಿನೊಳಗೆ ಬಂಗಾರದೊಳಗೆ ಒಂದು ಗುಂಜು, ಅನ್ನದೊಳಗೆ ಒಂದು ಅಗಳು, ಸೀರೆಯೊಳಗೆ ಒಂದು ಎಳೆಯನ್ನು ಇವತ್ತು ಬೇಕು ನಾಳೆಗೆ ಬೇಕಂತ ನಾನೇನಾರ ಕೂಡಿಸಿಟ್ರ ಕೂಡಲ ಸಂಗಮನಾಥ ನಿನ್ನ ಮೇಲೆ ಪ್ರಮಾಣಪ. ಎಷ್ಟು ಬೇಕಲ್ಲ ಅಷ್ಟು ಜೀವನದೊಳಗೆ ನಮಗೆ ಬಯಸಿ ಎಷ್ಟು ಕೊಟ್ಟಾನಲ್ಲ ದೇವರು ಅದರೊಳಗೆ ಆನಂದವಾಗಿ ಬದುಕಿ ಇದ್ದಿದ್ದನ್ನು ಚೆನ್ನಾಗಿ ನೋಡಿಕೊಂಡು ಮಿಕ್ಕಿದ್ದನ್ನು ದಾನ ಧರ್ಮ ದಾಸೋಹಕ್ಕೆ ಇಂಥ ಕಾರ್ಯಕ್ರಮದೊಳಗೆ ವಿನಿಯೋಗ ಮಾಡಿದಾಗ ಮಾತ್ರ ಬದುಕು ಸಾರ್ಥಕ ಆಗುತ್ತನ್ನುವುದನ್ನು ಅನೇಕ ವಚನಗಳನ್ನು ಹೇಳ್ಕೊಂತ ನಮಗೆ ಶರಣರು ಕಲಿಸಿ ಹೋಗ್ತಾರ. ಹಾಗಾಗಿ ಹಾಸಿಗೆ ಇದ್ದಷ್ಟು ಏನ್ರಿ, ಹಾಸಿಗೆ ಇದ್ದಷ್ಟು ಮತ್ತಿಲ್ಲ ಹಾಸ್ಯಾರ ಅಂತ ಚಾಚಿಗಿಚ್ಚಿರಿ. ಏನದರ ಅರ್ಥ? ಹಾಸಿಗೆ ಇದ್ದಷ್ಟು ಕಾಲು ಚಾಚ ಅಂದ್ರೆ ಎಷ್ಟು ಕೊಟ್ಟಾನಲ್ಲ ಭಗವಂತ ಅಷ್ಟರೊಳಗನ ಜೀವನ ಮಾಡ್ಬೇಕು. ಯಾಕಂದ್ರೆ ಇದೆಲ್ಲ ಭಗವಂತನದಿದು, ಯಾರೂ ನೀವೇನು ತೊಗೊಂಡು ಬಂದಿಲ್ಲ ನಾವಿಲ್ಲೆಲ್ಲ. ಯಾರ ತೊಗೊಂಡು ಬಂದವರು ಇದ್ರ ಬರುವಾಗ ಏನಾರು ತಂದಿವ್ರ ಜರ, ಹೋಗುವಾಗ ಏನಾರ ಒಯ್ಯವ್ರ ಇದ್ರ ಏನೂ ಇಲ್ಲ. ಹಾಗಾಗಿ ದೇವರ ಮನೆ ಇದು ಅಂತ ಹೇಳಿದ್ನಲ್ಲ, ಹಂಗೆ ಸುಮ್ಮನೆ ಬಂದೇವಿ, ಸುಮ್ಮನೆ ಹೋಗೋದ್ರೊಳಗಾಗಿನ ಒಂದಿಷ್ಟು ಪ್ರೀತಿಯನ್ನು ಕೊಟ್ಟು ಹೋಗ್ಬೇಕು ನಾವು ಜೀವನದೊಳಗೆ. ಏನೂ ಕೊಡೋಕೆ ಸಾಧ್ಯ ಇಲ್ಲ ನಾವು ಜನರಿಗೆ, ಸಮಾಜಕ್ಕೆ ಏನು ಕೊಡ್ಬೋದು ನೀವು? ಶರಣರು ವಚನವನ್ನು ಕೊಟ್ಟರು, ವಚನವನ್ನು ಕೊಟ್ಟರು. ಯಾಕ ವಚನ ಬಂತು? ಹೃದಯದಿಂದ ಬಂತು. ಈ ಹೃದಯ ಶ್ರೀಮಂತಿಕೆನ ಭಾಳ ದೊಡ್ಡದ. ಹಿಂದಿನ ಕಾಲದೊಳಗೆ ಮನೆ ಸಣ್ಣವಿರ್ತಿದ್ವು, ಮನಸ್ಸು ದೊಡ್ಡವಿರ್ತಿದ್ವು. ಈಗ ನಮ್ಮೆಲ್ಲ ಮನೆ ದೊಡ್ಡವಾಗಕತ್ತಾವು, ಮನಸ್ಸು ಸಣ್ಣವಾಗಕತ್ತಾವು. ಹಾಗಾಗಿ ನಾವು ಈ ಪ್ರಪಂಚಕ್ಕೆ ಬರುವಾಗ ನಮಗೆಲ್ಲ ಉಸಿರಿತ್ತು, ಹೆಸರಿದ್ದಿದ್ದಿಲ್ಲ. ಹೋಗುವಾಗ ಉಸಿರಿರಂಗಿಲ್ಲ, ಹೆಸರು ಉಳಿಯುವಂಥ ಎರಡು ಒಳ್ಳೆಯ ಕೆಲಸ ಮಾಡಿ ಹೋದಾಗ ಮಾತ್ರ ಬದುಕು ಸಾರ್ಥಕ ಆಗತ್ತ. ಆ ಹೆಸರು ಉಳಿಯುವಂಥ ಕೆಲಸ ಹೇಗೆ ಸಾಧ್ಯ ಅಂದ್ರೆ ಈ ಹೃದಯದಿಂದ ಮಾತ್ರ ಸಾಧ್ಯ. ಹೃದಯದಿಂದ ಮಾತ್ರ ಈ ಬದುಕು ಚಲೋ ಇರ್ತದೆ. ಹಾಗಾಗಿ ಡಿ ಗಾಂಧೀಜಿಯವರು ಒಂದು ಮಾತು ಬರೀತಾರೆ ತಮ್ಮ ಆಟೋಬಯೋಗ್ರಫಿ ಒಳಗೆ, ಕೊನೆಗೆ ಎರಡ ಎರಡು ಲೈನ್ ಬರ್ದಾರೆ. If you want control yourself, use your mind. If you want control others, use your heart ಅಂತ ಬರೀತಾರೆ. ನಿನ್ನನ್ನೇ ನೀನು ನಿಯಂತ್ರಣದೊಳಗೆ ಇಟ್ಕೊಳ್ಬೇಕಾಗಿತ್ತಂದ್ರೆ ನಿನ್ನ ಮನಸ್ಸನ್ನು ನೀನು ಉಪಯೋಗ ಮಾಡ್ಕೊ. ಇನ್ನೊಬ್ಬರು ನಿನ್ನ ಜೊತೆ ಸದಾಕಾಲ ಇರಬೇಕಂದ್ರೆ ನಿನ್ನ ಹೃದಯವನ್ನು ಉಪಯೋಗ ಮಾಡ್ಕೊ. ಹೃದಯ ವೈಶಾಲ್ಯತೆಯಿಂದ ಬದುಕು, ನಿನ್ನ ಬದುಕು ಸಾರ್ಥಕ ಆಗ್ತದೆ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯೋ ಕರ್ತವ್ಯೋ ಧರ್ಮ ಸಂಗ್ರಹ. ನಿತ್ಯ ನಮ್ಮನ್ನು ಯಾವುದು ತಿನ್ನಾಕತ್ತೈತೆ ಅಂದ್ರೆ ಸಾವು ಅನ್ನೋದು ತಿನ್ನಾಕತೈತಿ. ನೀವೆಲ್ಲ ಬರ್ತಡೇ ಅಂತ ಆಚರಣೆ ಮಾಡಾಕತ್ತೀರಲ್ಲ, ಬರ್ತಡೇ ಅಂತ ಆಚರಣೆ ಮಾಡಾಕತ್ತೀರಲ್ಲ, ನೀವೆಲ್ಲ ಏನು ಮಾಡ್ತೀರಿ? ಕೇಕ್ ಇಡ್ತೀರಿ, ಮುಂದೆ ದೀಪ ಹಚ್ತೀರಿ, ಸಣ್ಣ ಮಕ್ಕಳಿರ್ತಾವು, ಅದನ್ನೇನು ಮಾಡಿಸ್ತೀರಿ? ಊದಿಸಿ ಆರಿಸಿ ಕೈಯಾಗ ಒಂದು ಮತ್ತೆ ಚಾಕು ಕೊಟ್ಟು ಕತ್ತರ್ಸಾಕತ್ತೀರಿ, ಹೌದಲ್ಲ? ನಮ್ಮ ಪರಂಪರೆ ಏನು? ದೀಪ ಬೆಳಗಸ್ ಅಂತಂದು ನಾವು ಒಂದು ತಿಂಗಳು ಪುರಾಣ ಹೇಳಿದ್ರೆ ನೀವು ಮತ್ತೆ ಮುಂಜಾನೆ ಎದ್ದು ಏನು ಮಾಡ್ತೀರಿ? ಹಚ್ಚಿದ ದೀಪ ಆರಿಸ್ತೀರಿ, ಕೈಯಾಗ ಲಿಂಗು ಕೊಡು ಅಂತ ಅಜ್ಜಾರು ಹೇಳ್ತಾರ, ಕೈಯಾಗ ಏನು ಕೊಡಾಕತ್ತೀರಿ? ಹಾಂ, ಎಷ್ಟು ಖುಷಿಯಿಂದ ಹೇಳ್ತೀರಿ ನೋಡಿ, ಚಾಕು ಕೊಡಾಕತ್ತೀರಿ. ಇವತ್ತು ಸಣ್ಣವರಿದ್ದಾಗ ಚಾಕು ಕೊಡ್ತೀರಿ, ಮುಂದೆ ವಯಸ್ಸಿಗೆ ಬಂದ್ಮ್ಯಾಗ ದೊಡ್ಡ ಡಾಕು ಆಗಿ ಕತ್ತಿ ಹಿಡ್ಕೊಂಡು ಇನ್ನೊಬ್ರು ತಲೆ ಕತ್ತರಿಸ್ಕೊಂತ ಅವು ಹೊಂಟಾನ. ಇದು ಫೇಲ್ ಆಗೋದು ಎಲ್ಲಿ ಅಂತಂದ್ರೆ ನಮ್ಮೊಳಗೆ ಫೇಲ್ ಆಗಕತ್ತಿ. ನೀವು ಒಂದಿಷ್ಟು ಎಚ್ಚರ ಆಗ್ರಿ. ಯಾಕೆ ಅಜ್ಜರ ಪುರಾಣ ಹೇಳ್ಸಾಕತ್ತಾರ? ಲಿಂಗವನ್ನು ಕೊಡ್ರಿ ಮಕ್ಕಳಿಗೆ, ಭಸ್ಮ ಹಚ್ಚಿಸ್ರಿ, ಹೌದಲ್ಲ? ಹಿಂಗೆಲ್ಲ ಆಚರಣೆ ಮಾಡಿ ನೀವು ಒಂದು ಖುಷಿ ಪಡ್ತೀರಿ. ನನ್ನ ಮಗ ಇವು ಒಂದು ವರ್ಷ ದೊಡ್ಡವ ಆದ, ನನ್ನ ಮಗಳು ಒಂದು ವರ್ಷ ದೊಡ್ಡಾಕೆ ಆದ್ಲಂತ ನೀವು ಖುಷಿ ಪಡಾಕತ್ತೀರಿ. ಎಷ್ಟು ಖುಷಿ ಪಡೋದು ಸತ್ಯ ಐತಲ್ಲ. ನನ್ನ ಮಗ ಒಂದು ವರ್ಷ ಸಾವಿಗೆ ಸಮೀಪ ಆದ, ನನ್ನ ಮಗಳು ಒಂದು ವರ್ಷ ಸಾವಿಗೆ ಸಮೀಪ ಆಗದು ಅನ್ನೋದೂ ಭಾಳ ಸತ್ಯ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ನಿತ್ಯ ನಮಗೆ ಸಾವು ಸಮೀಪ ಸಾಕತೈತಿ. ಹಾಗಾಗಿ ಏನಾದರೂ ಒಂದಿಷ್ಟು ಒಳ್ಳೆ ಕಾರ್ಯವನ್ನು ಮಾಡು, ಒಳ್ಳೆ ಕೆಲಸವನ್ನು ಮಾಡು ಅನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯೊಳಗೆ ಹೇಳ್ತಾನೆ. ಮುಂದುವರೆದು ಒಂದೇ ಒಂದು ಮಾತನ್ನು ಹೇಳಿಬಿಡ್ತಾನ. ಏನು ಜೀವನ ಅಂದ್ರೆ ಸತ್ತ ಮೇಲೆ ಈ ದೇಹ ಅಗ್ನಿ ಅಥವಾ ಮಣ್ಣು ಪಾಲು, ಹೌದಲ್ಲ? ಇದನ್ನೇನು ಮಾಡ್ತಾರ? ಮಣ್ಣೊಳಗೆ ಹುಗಿತಾರ, ಇಲ್ಲಾಂದ್ರೆ ಚಿತೆಯೊಳಗೆ ಹಾಕಿ ಸುಡ್ತಾರ. ಸತ್ತ ಮೇಲೆ ಈ ದೇಹ ಅಗ್ನಿ ಅಥವಾ ಮಣ್ಣು ಪಾಲು, ಹೂತಿಟ್ಟ ಧನ ಧರಣಿಯ ಪಾಲು, ವಸ್ತ್ರಗಳೆಲ್ಲ ಅಗಸನ ಪಾಲು, ಸೊತ್ತುಗಳೆಲ್ಲ ಮುಂದೆ ಕುಳಿತು ಅತ್ತವರ ಪಾಲು, ಮಗನು ಹಾಕುವ ಪಿಂಡ ಕಾಗೆಯ ಪಾಲು, ಅರಿಯದ ಈ ಜೀವ ಯಮನ ಪಾಲು, ನೀನು ಮಾಡಿದ ದಾನ ಧರ್ಮ ಒಳ್ಳೆಯ ಕಾರ್ಯಗಳು ಮಾತ್ರ ನಿನ್ನ ಪಾಲು ಅನ್ನುವುದನ್ನು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ. ನಮ್ಮ ಪಾಲು ಯಾವುದಂದ್ರೆ ನಾವು ಮಾಡಿರ್ತಕ್ಕಂಥ ಒಳ್ಳೆಯ ಕಾರ್ಯಗಳು ಮಾತ್ರ ನಮ್ಮ ಪಾಲಾಗ್ತವೆ ಅನ್ನುವುದನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ಹೇಳ್ತಾ ಪೂಜ್ಯ ಗುರುಗಳು ಇವತ್ತಿನ ದಿನ ನನ್ನನ್ನು ಕರೆಸಿ ಎರಡು ಮಾತು ಮಾತಾಡಲಿಕ್ಕೆ ಶಕ್ತಿಯನ್ನು ಸ್ಫೂರ್ತಿಯನ್ನು ತುಂಬಿ ನಾವು ಪಟ್ಟಾಧಿಕಾರ ಆಗಿವೆ ಅಂತಂದು ಗುರುಗಳು ನಮಗೆ ಆಶೀರ್ವಾದದ ಶ್ರೀರಕ್ಷೆಯನ್ನು ಮಾಡಿದರೆ. ಪೂಜ್ಯ ಗುರುಗಳ ಆಶೀರ್ವಾದ ಸದಾವಕಾಲ ಇರಲಿ. ಅನೇಕ ಪುಸ್ತಕಗಳನ್ನು ಕೊಟ್ಟಾರ, ನಾನು ಅನೇಕ ಪುಸ್ತಕಗಳನ್ನು ಶ್ರೀಮಠದಿಂದ ತರಿಸ್ಕೊಂಡು ಓದಿದ್ದೀನಿ. ಹಾಗಾಗಿ ಇನ್ನಷ್ಟು ಶಕ್ತಿಯನ್ನು ಪೂಜ್ಯ ಗುರುಗಳು ನನಗೆ ನಿಮಗೆಲ್ಲರಿಗೂ ಕೊಡಲಿ ಅನ್ನೋ ಮಾತನ್ನು ಹೇಳ್ತಾ ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳೋದಾದ್ರೆ, ಆತ್ಮಗಳೇ ನೀವಾಗಿ ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್. ಸದ್ಯದಲ್ಲಿ ಕಾಣಲಿದೆ ಹಳೆಯ ಪ್ರಪಂಚ ತನ್ನ ಎಂಡ್, ಮಾಯೆಯ ಕೈ.